ವಿಶ್ವ ರೈತ ನಾಯಕ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಎಂಬತ್ತೊಂಬತ್ತನೇ ಜಯಂತಿ ಪ್ರಯುಕ್ತ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳು ಹಾಗೂ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳ ವತಿಯಿಂದ ಮದ್ದೂರು ಪಟ್ಟಣದ ಟಿಎಪಿಸಿಎಂಎಸ್ ಹತ್ತಿರ ಇರುವ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು.
ಮೂವತ್ತೈದರಲ್ಲಿ ಅರ್ಧ ಅಲ್ಲಕ್ಕ ನಮ್ಮ
ಈ ಸಂದರ್ಭದಲ್ಲಿ ಮಾತನಾಡಿದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ, ರೈತರಿಗೆ ಬೆನ್ನೆಲುಬಾಗಿ ನಿಂತ ಮಹಾನ್ ಚೇತನ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರು. ಇವರು ಸರ್ಕಾರದ ಅಧಿಕಾರಿಗಳು ರೈತರ ಸಾಲ ವಸೂಲಾತಿ ಸಂದರ್ಭದಲ್ಲಿ ಸಾಲ ಕಟ್ಟದೇ ಇರುವಾಗ ಮನೆಯನ್ನ ಜಪ್ತಿ ಮಾಡಿದಂತೆ ಸಂವಿಧಾನಬದ್ಧವಾಗಿ ಕಾನೂನು ಹೋರಾಟ ರೂಪಿಸಿದವರು. ಅಧಿಕಾರಿಗಳು ರೈತರ ಜಪ್ತಿ ಮಾಡಿದಂತೆ ಊರುಗಳಲ್ಲಿ ರೈತ ಸಂಘದ ಬೋರ್ಡ್ ಹಾಕಿಸಿ ರೈತರ ಅನುಮತಿ ಇಲ್ಲದೆ ಊರಿಗೆ ಪ್ರವೇಶ ಅಂತ ಸವಾಲ್ ಹಾಕಿದ ಪ್ರೊಫೆಸರ್ ನಂಜುಂಡಸ್ವಾಮಿಯವರು. ಹಾಗಾಗಿ ಈ ದಿನ ಅವರ ಜನ್ಮದಿನ ಆಚರಣೆ ಮಾಡ್ತಾ ಇರೋದು ನಮ್ಮ ಕರ್ತವ್ಯವಾಗಿದೆ ಅಂತ ಸ್ಮರಿಸಿದರು.
ಏನು ಈ ದಿನ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರು, ರೈತ ಹೋರಾಟಗಾರರಾದ ನಂಜುಂಡಸ್ವಾಮಿಯವರ ಹುಟ್ಟುಹಬ್ಬವನ್ನು ಈ ದಿನ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಸ್ನೇಹಿತರು ಮತ್ತು ಇತರ ಸಂಘಟನೆಗಳು ಕೂಡ ಬೆಳಗ್ಗೆಯಿಂದ ಈ ಈ ನವಚೇತನರಾದಂಥ ಹಸಿರು ಕ್ರಾಂತಿಯನ್ನೇ ಹಸಿರು ಕ್ರಾಂತಿಯನ್ನೇ ಮೂಡಿಸಿದ ಒಬ್ಬ ನಂಜುಂಡಸ್ವಾಮಿ ವಿಜ್ಞಾನಿ ಅಂತಲೇ ಹೇಳ್ಬೋದು ನಾವು. ಯಾಕೆಂದರೆ ರೈತರ ಬಗ್ಗೆ ಬಹಳ ಕಾಳಜಿ ವಹಿಸಿದಂಥ ಮತ್ತು ಉತ್ತೇಜನ ಕೊಟ್ಟಂಥ ಮತ್ತು ರೈತರು ಸಾಲ ಮಾಡಿದ ದಿನಗಳಲ್ಲಿ, ಮನೆಯನ್ನು ಜಪ್ತಿ ಮಾಡಲಿಕ್ಕೆ ಬಂದಂಥ ದಿನಗಳಲ್ಲಿ ಅವಳನ್ನು ಸಂವಿಧಾನವಾಗಿ ತಡೆದು ಘೋಷಣೆ ಮಾಡಿ ಅವರಿಗೆ ಒಂದು ತಾತ್ಕಾಲಿಕವಾಗಿ ಬಿಡುಗಡೆ ಮಾಡಿದಂಥ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವ್ರನ್ನ ಇವತ್ತು ಎಲ್ಲ ರೈತ ಸಮುದಾಯ ಮತ್ತು ಎಲ್ಲ ರೈತರು ಬಿತ್ತಿನ ಬೀಜ ಆಗ್ಬೋದು, ಬಿತ್ತಿನ ಬೀಜಗಳನ್ನು ತಳಿಗಳನ್ನು ವಿರೋಧಿಸಿದ ಪ್ರಪ್ರಥಮ ವ್ಯಕ್ತಿ ಅಂದರೆ ಇವರು ನಂಜುಂಡಸ್ವಾಮಿ ಎಂಬುದು. ಯಾವುದೇ ರೈತ ಹೋರಾಟಗಾರರು ಇವರ ಹಿಂದೆ ಬೆಂಬಲವಾಗಿ ನಿಂತು ಸಹಕಾರ ನೀಡಿ ಇಂದು ಇವತ್ತು ಅವರಿಲ್ಲ, ಅವರನ್ನು ನೆನೆಸ್ಕೊಳ್ಳುವಂಥ ನಮ್ಮ ಎಲ್ಲರ ಭಾಗ್ಯವಾಗಿದೆ. ಅದೇ ರೀತಿ ಎಲ್ಲ ರೈತ ಸಮುದಾಯದವರು ಈ ದಿನ ಚೇತನವನ್ನು ನೆನೆಸಿಕೊಂಡು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರ ಆದರ್ಶ ಮತ್ತು ಅವರ ತತ್ವಗಳನ್ನು ನಾವು ಕೂಡ ಅನುಸರಿಸಿ ಈಗಿನ ರೈತರಿಗೆ ಏನಾದರೂ ಒಂದು ಅವರ ದಾರಿಯಲ್ಲಿ ಹೋಗುವಂತೆ ನಡ್ಕೊಂಡು ಹೋಗ್ಬೇಕು ಅಂತ ನಮ್ಮ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಕೆಸಿ ರವೀಂದ್ರ ಮಾತನಾಡಿ, ರೈತರ ಪರವಾಗಿ ದನಿ ಎತ್ತಿದ ಏಕೈಕ ಹೋರಾಟಗಾರ ವಿಶ್ವ ರೈತ ನಾಯಕ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರು ಕರೆ ನೀಡಿದರೆ ಲಕ್ಷಾಂತರ ರೈತರು ರಸ್ತೆಗಿಳಿದು ಪ್ರತಿಭಟಿಸ್ತಾ ಇದ್ರು. ಇಂಥ ರೈತ ನಾಯಕರ ಜಯಂತ್ಯೋತ್ಸವವನ್ನು ಮುಂದಿನ ದಿನಗಳಲ್ಲಿ ವಿಜೃಂಭಣೆಯಿಂದ ಆಚರಿಸೋಣ ಎಂದರು.
ರೈತರ ಪರವಾಗಿ ಪರವಾಗಿ ಧ್ವನಿ ಎತ್ತಿದಂಥ ಏಕೈಕ ವ್ಯಕ್ತಿ ಈ ರಾಜ್ಯದಲ್ಲಿ ಹಗಲಿರುಳು ರಾತ್ರಿ ಎಂದೇ.
ಶ್ರಮಿಸ್ತಕ್ಕ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾನೆ ಅಂದ್ರೆ ಅದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅವರ ಒಂದು ಕರೆ ಕೊಟ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ದಿನ ಇತ್ತು. ಅಂಥದಕ್ಕೆ ಮುನ್ನುಡಿಯನ್ನ ಬರೆದಂತ ನಿಜವಾಗ್ಲೂ ಅವರ ಅಗಲಿಕ್ಕೆ, ಅವ್ರ ಅಗಲದ ಮೇಲೆನೆ ಅವರ ಶಕ್ತಿ ಏನು ಅಂತ ತುಂಬಾ ಜನಕ್ಕೆ ಅರಿವಾಗಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಅಂತ ಒಬ್ಬ ಮಹಾನ್ ಚ ಚೇತನ ನಮ್ಮ ರಾಜ್ಯದಲ್ಲಿ ಹುಟ್ಟಿದ್ದು, ಅದು ರೈತ ಸಂಘದಲ್ಲಿ ಹುಟ್ಟಿ ರೈತರ ಪರವಾಗಿ ಒಬ್ಬ ರೈತ ನಾಯಕನಾಗಿ ಹುಟ್ಟಿದ್ದು ನಮ್ಮೆಲ್ಲರೂ ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಭಾವಿಸ್ತಾ, ಅಂತ ದಿನಾಚರಣೆಯನ್ನ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡೋಣ. ಅವರ ಶಕ್ತಿ ನಮ್ಮೆಲ್ರಿಗೂ ಪ್ರೇರ ಪ್ರೇರಣೆ ಆಗ್ಲಿ ಅಂತ.
ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷ ಚಿಕ್ಕೋನಹಳ್ಳಿ ತಮ್ಮಯ್ಯ, ಅಖಿಲ ಕರ್ನಾಟಕ ರಾಜ್ಯ ಕಮಿಟಿ ಕಾರ್ಯಾಧ್ಯಕ್ಷರು ನಲಿ ಕೃಷ್ಣ, ಮಂಡ್ಯ ತಾಲೂಕು ಅಧ್ಯಕ್ಷರಾದ ಬಿಎಲ್ ಬೋರೇಗೌಡ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಶಿವಲಿಂಗಯ್ಯ, ನಾಗಲಿಂಗಪ್ಪ, ಎಂಎನ್ ಶಿವರಾಮು, ಮದ್ದೂರು ತಾಲೂಕು ಅಧ್ಯಕ್ಷರಾದ ಶ್ರೀ ಶಿವಲಿಂಗೇಗೌಡ, ಕಾರ್ಯದರ್ಶಿಗಳಾದ ಬಸವರಾಜು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಹಾಗೂ ಒಕ್ಕಲಿಗರ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಭಾಗವಹಿಸಿದ್ದರು.